ಏ ನಿಂದ್ರ, ಮತ್ತ ಅಲ್ಲಿ ಹೋಗಿ ನೀ ತಿಡ್ಡಿಸ್ಕೊಂಡು ಕುಂದ್ರಬೇಡ ಮತ್ತ.
ಎಲ್ಲಿ ತಿಟ್ಟ ಸುಮ್ ಕುಂದ್ರಬೇಡ.
ಆಕೆ ಅಪ್ಪನ ಮುಂದ.
ನೀವೊಂದ್ ಸ್ವಲ್ಪ ಮನುಷ್ಯರೊಳಗೆ ಅದಿಲ್ಲ.
ಮನುಷ್ಯರೊಳಗೆ ಇದ್ದಲ್ಲಿ ನಾನು ಹೇಳಾತನೀಗ.
ಆಗ ನಿನ್ ಹೇಳ, ನಾನು ಆಕಿನ ನಾ ಲಗ್ನ ಹಾಕನ.
ಹಾ, ನಾ ಏನ್ ಮಾಡ್ಲಿ? ನಾ ಮಠ ಸೇರ್ಲೇನ ಯಾವ್ದ್ರ?
ಶಂಕ ಬಿಡಿಯ.
ಏ ನೀನ ಹೋದ್ ಬರೇ ನಿಂದ ಹೇಳ್ತಿಯಲ್ಲ ಮರ ಹೋದ.
ಏನಿಂದ ಹೇಳ್ತಾರ?
ಏ ನನಗೆ ಗೊತ್ತಿಲ್ಲಪ್ಪ, ನಾನು ಆಕಿ ನಮ್ಮ ಮಾವನ ಮಗಳದಾವ, ನಾ ಆಕಿನ ಮತ್ತೆ ಬಿಡುದಿಲ್ಲ.
ಸುಮ್ಮನೆ ನೀ ಮತ್ತೆ ಬಡ್ಸ್ಕೊಂಡ್ ಸಾವ್ಕಿ, ಮತ್ ನೀ ಮತ್ತೆ ನಿಂದೇನು ಮತ್ತೆ ಕೊಡ್ತೀನಿ ಗಿಣಿ ಹೇಳಿನ.
ಆಕಿ ಅಂದಂಗ ಆಕತ್ ನೋಡ್, ಮತ್ತೆ ಹೇಳ್ತಾನ ಏನ.
ಏನಂದಂಗ ಆಕತೆ?
ನಿನ್ನ ಹೊಡಿಯತ್ ನಾನು ಕಳ್ಸ್ಯಾಳ, ನಾನು ಹೊಡಿಯತ್ ನಿನ್ನ ಕಳ್ಸ್ಯಾಳ, ಹಿಂಗಾಕತ್ ಒಂದ್ ತಗದ.
ಯಾಕ್ರು ಹಿಂಗ್ಯಾಕೆ ಬಾಯ್ ಮಾಡತ್ತೀರಿ?
ಏ ಇವ್ ಭಾಳ ತಿಂಡಿ ಐತಿ ಇವಂದ.
ಏ ಚೆನ್ನಾಗಿ ಹೇಳ, ಹಿಂಗ್ಯಾಕದ?
ಏ ಅಲ್ರಿ, ನಮ್ಮ ಮಾವನ ಮಗಳ ನಾ ಹಾಕಿನಂದ್ರ ಒಟ್ಟ ಬರೀ ಅಡ್ಗಾಲ ಇದು ಬಿಡ್ತಾನ ನೋಡ್.
ನಮ್ಮ ಅತ್ತಿ ಮಗಳದ ಆಕೆ. ಇವಂದೇನು?
ಆಯ್ತ್,
ಇಬ್ಬರೊಳಗೆ ಯಾರು ಆಗ್ಬೇಕತ್ತೀರಿ ನೀವು? ಹಿಂಗ್ಯಾಕಿದ?
ನಾನು ಏನಾರಿ ನೀನು ಕಪಾಳ ಬಿಡ್ತೀನಿ ಮತ್ ನಾ.
ನಾರೇ ನಾ ಆಗ್ಬೇಕತ್ತೇನ್ರಿ? ಕಪಾಳ ನೀ ಆಕಿನ ಲಗ್ನ ಆಗಿದ, ನಾನು ಕಪಾಳ ಹೊಡಿ, ನಾನು ಜವ ಹೊಡಿ, ಒಟ್ಟ ಆಕಿನ ಲಗ್ನ ಆಗವನ. ನಮ್ಮ ಮಾವನ ಮಗಳ್ರಿ ಕಾಸ ಅದು ನನ್ನ ಮ್ಯಾಗ ತಪ್ಪ ಕೂತತ್ ಪಾಪ ಹುಡುಗಿ.
ನಮ್ಮ ಅತ್ತಿ ಮಗಳ, ನಮ್ಮ ಅಪ್ಪನ ತಂಗಿ ಮಗಳಾಕೆ.
ಮತ್ತೆ ಇವನ ತಂಬಾಕು ಹೇಳ್ತಾರಲ್ಲ ಅವ್ರ,
ಅವ ಹೇಳ್ತಾನಂಗವ.
ಬರೀ ಹಿಂಗ್ ಮಾಡ್ತಾನ ನೋಡ್ರಿ ಒಟ್ಟ ಅಡ್ಡ.
ಹಂಗೆ ಬಾಯ್ ಮಾಡಬೇಡ ಲೋ ಲೌಡ.
ದೋಸ್ತ, ಈಗ ಆಕಿ ನನ್ನ ಮ್ಯಾಗ ತಪ್ಪ ಕೂತಾಳ, ಆಕಿ ನನ್ನ ಆಕಿನ ಕೂತಾಳ, ನಮ್ಮ ಮಾವನ ಮಗಳ. ಇವ ನಮ್ಮ ಅತ್ತಿ ಮಗಳು, ನಾ ಆಕಿನ ಅವ್ನು ಕೂತಾನ. ಇದು ಏನ್ ನೋಡಪ್ಪ, ನನಗಂತ ಸಾಕಾಗಿ ಹೋಗೈತಿ, ಒಟ್ಟು ಟೆನ್ಷನ್ ಆಗ್ಬಿಟ್ಟತ್ ನನಗೆ ಒಟ್ಟ.
ನೀವು ಇಬ್ರು ಹಾಕ್ಯಾಡ್ಬೇಡ್ರಿ, ನಾವೊಂದು ಹೇಳ್ತೀನಿ ಕೆಲಸ ಮಾಡ್ರಿ.
ಹಾ,
ಈಗ ಒಟ್ರು ಕೂಡ ಹೋಗಿ ನಡ್ರಿ.
ಎಲ್ಲಿ ಹೋಗುದು?
ನಿಮ್ಮ ಅತ್ತೆ ಮಗಳಂತಕ ಆ ಕಡೆ ನಿನ್ನ ಆ ಕಡೆ ನೀವು ಆ ಕಡೆ ಕೇಳಲ್ಲ.
ನಮ್ಮ ಅತ್ತಿ ಮಗಳಲ್ರಿ, ನಮ್ಮ ಮಾವನ ಮಗಳಕ್ಕೆ.
ಅದ ಮಾವನ ಮಗಳ, ನಿಮ್ಮ ಮಾವನ ಮಗಳನ್ನ ಕೇಳಲ್ಲ. ಅದ್ರ ಕೇಳಿದ್ರೆ ಸುದ್ದಾಕತ್ತ
ಏ ಬಾಳ ನಮ್ಗೆ
ಹಾ ಹಾ ಹಾ, ಹೌದು ಹೌದು.
ಹೌದಿಲ್ಲ?
ಆಗುದಿಲ್ಲ ಅದ.
ಏ ನೀ ಏನ ಕೇಳೋದ ಸುಮ್ಮನೆ ಅವ ಒಪ್ಕೊಂಡಾನ ಅಕ್ಕ.
ಏ ಸುಮ್ಕೆ ನಾವು ಜಗಳ. ಈಗ ಅಲ್ಲಿ ಒಬ್ರು ನಡ್ಬರ್ಕ್ ಬಂದು ಹೇಳಾಕತ್ತಾರ, ಅವ್ರಿಗೆ ಕಿಮ್ಮತ್ ಕೊಡ್ಬೇಕು ನಾವು.
ಸುಮ್ಮನೆ ದಾರ್ಯಾ ಜಗಳಾಡ್ಕೊತೀವಿ.
ಏನ್ ಕೇಳಿದ್ವಿ?
ಈಗ ಅಲ್ಲಿ ಅವ್ರು ಕೇಳ್ತಾರ, ಮಾವನ ಕೇಳ್ತಾರ, ಮಾವನ ಮಗಳು ಕೇಳ್ತಾರ. ಹ್ಞೂ ಹಾಕ್.
ಸಮಕ್ಷಮ ನಿಮ್ನ ಯಾರು ಹಾಕೊಳತ್ತಾಳ ಅವ್ರಿಗೆ ಮಾಡಿಬಿಡ ಬರ್ತದೆ ಹೌದಿಲ್ಲ?
ಹ್ಞೂ ಆಯ್ತು ಬಾ, ನೋಡು ಏನಾಕತ್ ಬಾ.
ಇಬ್ರು ಯಾಕೆ ಹಾಕ್ಯಾಡಿ ಬಡಿಯಾಡ್ತೀರಿ?
ಆಕಿ ನಮ್ಗೆಲ್ಲ ಹೇಳಾಕಿ, ನಮ್ಗೆಲ್ಲ ಹೇಳಾಕಿ.
ಈಗ ಅಲ್ಲಿ ಹೇಳ್ತಾಳ ಬಾ ಏನೆಂಬುದು, ಹೌದಿಲ್ರಿ?
ನಡಿಯೋ, ನಾ ಎಲ್ಲ ಇದು ಮಾಡ್ತಾನೆ ನಡಿ. ಯಾರು ಕೇಳ್ತಾನ ನಡಿ.
ಅವ ದೋಸ್ತ್ ಬಂದಾನ ಬಾ, ದೇವ್ರು ಬಂದಾನ ನೋಡೋಣ ಬಾ, ಏನಾಕತ್ ಬಾ. ಅಲ್ಲಿ ಕೇಳು ಬಾ. ಫೈನಲ್ ಸುಮ್ಕೆ 2 ದಿನ ಕಟ್ಟಿದ್ದು ಸುಮ್ಕೆ ಬ್ಯಾಡ ಮರ ನಮಗೆ.
ಏ ಮರ ಜಗಳ ಕುಂದ್ರಬೇಡ್ರಿ ನೀವು ದಾರ್ಯಾಗ.
ಇಲ್ಲಿ
ಬರೋಬ್ರಿ 3 ವರ್ಷ ಆತ್ ನಾ ಅವ್ರ ಮನೆ ಬಾಗಿಲ ಬಿದ್ದಲ್ಲಿ.
ಸುಮ್ಮನೆ ನಾ ಬರ್ಲಿಕ್ಕಂದ್ರೆ ನೀವು ಬಡಿಯ ಸತ್ತೋಗಿದ್ರಿಪ್ಪ.
ಈಗ ಅದ ಈಗ ಬಂದ ಬಿಡ್ರಿ, ಮತ್ತೆ ಅಲ್ಲಿ ಹೋಗೇ ಬಿಡೋಣ.
ನೋಡಿ ಕೇಳೋ ನಡಿಯ.
ನೀವು ಕೇಳವ ಏನ?
ಮತ್ತ ನನ್ನ ಮಾತ ನಿನ್ನ ಮಾತ ಅವ್ರು ಏನತ್ತ ನೋಡೋಣ. ಆಕಿ ನನ್ನ ಆಕಿನ ಹತ್ತಾಳು, ನಿನ್ನ ಆಕಿನ ಹತ್ತಾಳು, ನೋಡುನ್ ಬರ್ರಿ.
ಏನಪ್ಪ ಇದು? ನಾನು ಹುಳಿ ನಿಂಬೆಕಾಯಿ ಓದಿ ನಿಂಬೆಕಾಯಿ ಇವತ್ತು ಏನು ಮಾರೋನ್ಕೆ 10 ರೂಪಾಯಿಗೆ ಒಂದು ನಿಂಬೆಕಾಯಿ ಮಾರ್ತಿ ನೋಡಿ ಇವತ್ತು.
ಮನಗಂಡ ಮಳಿನೂ ಮಳಿ ಹಾಕಿ ಮಳಿ ಆದ್ರೂ ನಿಂಬಿಕಾಯಿ ಮಾರ್ತ ನೋಡಿ ಇವತ್ತು. ಏನಪ್ಪ ಚಾನ್ಸ ಚಾನ್ಸ್ ನೋಡಿ ಇವತ್ತು. ಏನು ಮಳಿನೂ ಬೇಕಾ ಎಲ್ಲನೂ ಬೇಕಾ? ಯಾಕವಾ ಆರಾಮ್ ಗಾಳಿ ಕೂತಿಲ್ಲ?
ಬಾರಪ್ಪ, ಏನ್ ಆರಾಮ್ ಕುಂದ್ರಲಿ, ಸಾಕ್ ಸಾಕಾಗೈತ್ ನನ್ ಜೀವನ.
ಅಂಥದ್ದು ಏನಾತ ಸಾಕ್ ಸಾಕಾಗ್ಲಾಕ?
ಅವ್ ಅದಾವಲ್ಲ ಎರಡು, ಒಂದ್ ಅತ್ತಿ ಮಗ ಒಂದ್ ಮಾವನ್ ಮಗ.
ಹಾಂ,
ನನಗ 4 ದಿನ ತವ 4 ದಿನ ತವ. ಮುಂಜಾನೆ ಬಂದಾರ ಒದ್ರಾಡ್ಕೋತ ಮನಿ ಮುಂದ.
ಅವ್ರು ಇಲ್ಲಿ ಯಾಕೆ ಬಂದ್ರು? ಇಲ್ಲಿ ಬರ್ಲಾಕ ಏನು ಕೆಲಸ ಅವ್ರದ್ದು? ಇಲ್ಲಿ ಯಾಕೆ ಬಂದ್ ಬಿದ್ರು ಅವರು?
ಮುಂಜಾನೆ ಹೊಲಕ್ ಹೋಗಿನಪ್ಪ, ಅಲ್ಲಿ ಬಂದಾರ.
ಹಾಂ ಹಾಂ
ಏ ನೀ ನನ್ನ ಮದ್ವೆ ಆಗ್ತಿಲ್ಲ ತವ, ಇವ ಇದ್ರ ಇಲ್ಲ ನೀ ನನಗ ಮದ್ವೆ ಆಗಬೇಕು ತಂದ ಅವ.
ಹಾಂ, ಅವ್ರು ಇಲ್ಲಿ ಏನು ಕೆಲಸರೇ ಬೇಕಲ್ಲ, ಎದಕ್ಕೆ ಬಂದಿದ್ರು? ಏನು ಸುಮ್ ಸುಮ್ಮನೆ ಬಂದು ಇಲ್ಲಿ ಬರೇ ನಾ ಹಾಕನು ನೀ ಹಾಕನು ಅಂದ್ರೆ ಹೆಂಗಿದೆ?
ಸಾಕ್ ಸಾಕ್ ಮಾಡ್ಯಾವ ನೋಡಪ್ಪ ಅವಕು ಎರಡು ಕರಿಸಿ ಮಾತಾಡವ್ನಿ.
ನೀ ಏನ್ರ ಅಂದಿದ್ದೇನ ಅವ್ರಿಗೆ? ನಾ ಇವನ್ ಹಾಕನು ಇವನ್ ಹಾಕನು ಅಂತ ಹೇಳ್ರೆ.
ನಾ ಇಬ್ಬರಿಗೆ ಆಗಲ್ಲ, ನನಗಿಬ್ರು ಇಷ್ಟ ಇಲ್ಲ ಅವ್ರು.
ಹಾಂ,
ನಿನ್ನ ಹೆಸ್ರೇ ಹೇಳತ್ತಾರ ಅವ್ರು, ನೀನೇ ಮದ್ವೆ ಮಾಡ್ಕೊಡ್ತೀನ ತಂದು.
ನಾ ಈಗ ಅಲ್ಲಿ ನಿಂಬಿಕಾಯಿ ಹರಿದಿದ್ದೇವ, ನಿಂಬಿಕಾಯಿ ತೊಗೊಂಡು ಇವತ್ತು ಬಜಾರ್ಗೆ ಹೋಗಿ ಈಗ ಬಂದು ನೋಡಿ ನಾನು ಬೇಸತ್ತು.
ಏನ್ ಸಾಕಾಗೈತ್ ನೋಡಪ್ಪ ನನಗ, ಅವ್ರ ಜೋಡಿ ಮಾತಾಡ್ಬಿಡ್ ನೋಡ್, ಸ್ವಚ್ಛ ಹೇಳಾತೀನಿ ಈಗ ನಿನಗ.
ಬರ್ಲಿ ಹೇಳವ್ರು,
ಈಗ ಬರ್ತಿರ್ಬೇಕ್ ನೋಡ ಅವ್ರು.
ಬರ್ಲಿ ಬರ್ಲಿ ಬರ್ಲಿ.
ಏ ಸುಮ್ಮನೆ ನಡ್ರಿ.
ಏನ್ ಸೋ ಇವ್ ಏನಿದೆ ನೀನು ಕ್ಯೂ ಗ್ಯಾಟ್
ಏ ಇಲ್ಲ,
ಏ
ಏ ಈಗ ಇಲ್ಲಿ ಇದಕ್ಕ ಬಂದೇವಿ ಈಗ, ಮತ್ತೆ ಯಾಕೆ ನೀ ಬಾಯ್ ಮಾಡ್ತಿ?
ಏ ಎದಕ್ ಬಂದೇವ?
ಇಲ್ಲಿ ಕೇಳಾಕ ಬಂದೇವಲ್ಲ, ಮಾವನ ಬಂದನ, ಮಾವನ ಮಗಳು ಅದ.
ಅವ್ರು ಏನು ಯಾರು ಯಾವಾಗ್ರ ಬಂದಿದ್ರನ
ಏನಿದೆ ಮೂಡ
ಹಾ
ಅವರು?
ನೋಡಾಕ ಕೇಳತಕ್ಕ ನಡಿಯೋ.
ನೋಡಪ್ಪ ಬಂದ್ರ ನೋಡ.
ಮಮ್ಮ ನಮಸ್ಕಾರ ಮಾವರ.
ಯಾಕೋ ಏ ಚಪ್ಪಲಿ ಹೊಡೆದನ ಯಾರು ಅಲ್ಲೇ ನೀವು?
ಏ ಮಾಮ, ನಾ
ಯಾ ಮಾವ ಎಲ್ಲಿ ಮಾವ?
ಹಾ ವದಿ ಮಾವ ವದಿ ಮ ಚಪ್ಪಲ್ ತಗೊಂಡ್ ಬಿಡಿ ಇವನ.
ಹಾ ಹಾ ಎಲ್ಲಿ ಮಾವ?
ಏ ಸೆಟ್ರೆ ಸೆಟ್ರೆ ಕುಂದ್ರಿ ಕುಂದ್ರಿ.
ನಮ್ಮ ಅವನ ತಮ್ಮ ಇಲ್ಲ, ಇವನ ಮಾವ ಏನು ಹಳೆಯನ ಮ್ಯಾಗ ಪ್ರೀತಿನ.
ಮಾವ ಎಲ್ಲಿ ಮಾವ?
ಬರಬರಿ ಮಾಮಂದ್ ಬರಬರಿ ಐತ ಅವಂದ, ಮಾಮಂದ್ ಬರಬರಿ ಐತ ಅವಂದ,
ಓ ಇರಕ್ ಇಲ್ಲಿ ಒಬ್ಬಕಿನ ಬಿಟ್ಟು ಹೋಗಿರ್ತೇವೆ ನಾವು.
ಹಾ ನಿನಗೆ ಒಳಗೆ ಗೆಣಸು.
ಮಾಮಂದ್ ಬರಬರಿ ಐತ ಅವಂದ.
ಏ ಗಪ್ಪ
ಇಲ್ಲಿ ನಾ ಹೇಳೋದ್ ಕೇಳ, ಈಗ ಒಬ್ಬಕಿನ ಮಗಳನ್ನ ಬಿಟ್ಟು ಹೋಗಿರ್ತೀನಿ. ನೀವು ಬಂದು ಬಂದು ದಾಂಧಲಿ ಮಾಡೋದು ಎಲ್ಲರೇ ನನ್ನ ಮಾಮ ನಾ ಮಾವ ಅದನು ನೀ ಮಾವ ಅದನು.
ಇವನ ನೋಡಿ, ಇವನ ದಾಂಧಲೆ
ಯಾರ ಮಾಮ?
ಹಾ ಯಾರ ಮಾಮ ಅಂದ್ರೆ ಏನು?
ಮಾಡೋದು, ದಾಂಧಲೆ ಮಾಡೋದು ಇವನ ನೋಡಿ,
ಮಾಮ ನಾದನ.
ಯಾರು ನೀನು? ಹಾ ಯಾವ ನೀನು?
ಹೊಡಿ ಹೊಡಿ
ಏನೋ ನೀನು
ಸೆಟ್ರೆ
ಬಂದಾನ ನೋಡಿ.
ಬರೇ ನಾ ಅದನ್ನ ಅಂದ್ರೆ ಏನು?
ಬಿಡ, ನಾ ಹೇಳ್ತೀನಿ ಕೇಳ್ರಿ.
ಏ ಮಾಮ ಹಿಂಗ್ಯಾಕ ಏ ಮಾಮ ಮತ್ ನಮ್ಮ ಅತ್ತಿನಾಗ ಮತ್ತೆ
ಏ ಮಾವ ಅಂದ್ರೆ ಯಾವ ಮಾವ?
ಯಪ್ಪ ಇವ್ರ ಬಾಯ ಚಪ್ಪಲ್ ಇಡಪ್ಪ ಇಬ್ರು ಬಾಯಾಗನೆ.
ಹೇಳ ಅನ್ನಕೇನ? ಹಾ
ಯಾ ಮಾಮ ಹೇಳ ಮತ್ತ ನಿನ್ ಮಗಳಿಗೆ ಹೆಂಗ್ಯಾಕ್ ಮಾಡ್ತೀಯ
ಏನ್ ಹೇಳ್ತಾರ? ಬಂದು ಸಿಕ್ಕಂಗ ಬಂದ್ ಕಿಸಿಂದ ಒಬ್ಬಗೆ ರೇಖೆ ಒಬ್ಬಕಿನ ಬಿಟ್ಟು ಹೋಗಿರ್ತೇವೆ ನಾವು. ಬಂದ್ ಕಿಸಿಂದ ಏನಾರ ಏನಾರ ಮಾಡ್ತಿರತ್ತ.
ಗೊತ್ತಾಗಲ್ಲ,
ಏ ಸುಮ್ ಕುಂದ್ರು.
ಮಾಮ? ನಾನು ಹೊರಗಿನ ಹೋದಲ್ಲ,
ಏ ನಾ ಎಲ್ಲ ಬಗೆಹರ್ತದ,
ಒಳಗಿನ ಇದ್ರೆ ಬಂದು ಎಲ್ಲ ಮಾಡುದು ನನ್ ಬಂದೆ.
ಸುಮ್ ಕುಂದ್ರಿ.
ನಾ ಎಲ್ಲ ಏನ್ ಮಾಡೀನಿ?
ಹಾ
ನೀ ಮತ್ ಮತ್ ಕ್ಯೂ ಗ್ಯಾಟಿಗೆ ಬಡ್ತಾನ ಮತ್ ನಿನ್ನ
ಏ ಸುಮ್ ಕುಂದ್ರು.
ನೋಡ್ರಿ, ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಕ್ ಹೋದ್ರೆ ಮತ್ತೆ ನನ್ನ ಬೇಕ್ ಬರ್ತಿದ್ರ ಅವ.
ಮಾಮ ಇದನ್ನ
ನೋಡಪ್ಪ ಇವನು ಬಂದಾನ.
ಏ ನೀನು ಮತ್ತೆ ಅವನಾದಿಯಲ್ವ? ಏ ಚಂದಾಗಿ ಮಾತಾಡೋದು ಗೊತ್ತಿಲ್ಲ ನೀನು?
ಚಪ್ಪಲಿ ಬಿಡಿ ಅವನ.
ಹಾ
ಈಗ ಬಡವಾರಿ ಚಪ್ಪಲಿ ಆಗೇನ್, ಚಪ್ಪಲ್ ಚಪ್ಪಲ್ ಮುದಾವಿ.
ಸೆಟ್ರೆ ಕುಂದ್ರಿ ಕುಂದ್ರಿ.
ಏನ್ ಕುಂಡ್ರತ್ತೀವೋ?
ನಮ್ಮ ಮಾಮ ಇವ
ಇಲ್ಲಿ ಬಂದ್ ಬರೀ ದಾಂಧಲಿನೇ ಹೆಚ್ಚಾಗೈತಿ ಅವ್ರದ್ದು.
ಅವ್ರ ನೀವು ದಾರ್ಯಾ ಬಡ್ದಾಡತ್ತಿದ್ರಿ, ಸತ್ ಹೋಗಿದ್ರಿ ಅವ್ರ.
ಬಾಳ ಅಲ್ಲಿ ಮಾಡತ್ತಾನ ಮಾಮ ಇವ.
ಎರಡು ಹುಚ್ಚನಾಯಿ ಆಗ್ಯಾವ್ರಿ ಅವ್ ಎರಡು
ನಾವ್ ಇರ್ಲಿಕ್ಕರಿ ಸತ್ ಹೋಗಿದ್ರಿ ಅವ.
ನೋಡು.
ಅವ್ರ ಸತ್ತು.
ನೀವು ಯಾರು ಹೆಂಗ್ಸರ್ ಹೆಂಗ್ಸರ್?
ಕಂಡ್ರ ಇಲ್ಲ.
ಮತ್ ಮಾಮನ
ಬಡಿ ಅಪ್ಪ, ಒಂದೆರಡು ಬಡಿ.
ಹಾ,
ಮಾಮ ಮತ್ ನಮ್ಮ ಅತ್ತಿನಾಗ ನೀ ಮತ್ತೆ ಹಿಂಗ್ ಮಾಡಿಲ್ಲ ನೀ.
ಯಾವಾಗ ಮಾತು ಕೊಟ್ಟು? ಹಾ, ಯಾವಾಗಾರ ಮಾತು ಕೊಟ್ಟು? ನಾನು ಮಾತು ಕೊಟ್ಟದ್ರೆ ಬೇಕಲ್ಲ,
ಮಾತು ಕೊಟ್ಟಿದ್ರ ಬೇಕಲ್ಲ ಅದ.
ಶೆಟ್ರ ನೀವು ಜಗಳ ಬೇಡ್ರಿ, ಸುಮ್ ಕುಂದ್ರಿ.
ಮಾತು ಕೊಟ್ಟದ್ರೆ ಬೇಕಲ್ಲ.
ಮತ್ ನಮ್ಮ ಅತ್ತಿ ನಿನ್ ಕೊಟ್ಟಾರಲ್ಲ ಮತ್ತ.
ತಡ್ರಿ ತಡ್ರಿ, ಎರಡ್ ಬಡಿಲ್ ತಡ್ರಿ, ಎರಡ್ ಬಡಿಲ್ ತಡ್ರಿ ಅವ್.
ಯಾವಾಗ ಕೊಟ್ಟಾರ? ಮಾತಿನ ಕೊಟ್ರ ಮತ್ ಮಗಳನ್ನ ಕೊಡೋದು ನನ್ಗೆ ಮಾತಾಡಿದ್ದೇವ್ ನಾವೇನು ಆಗವೇನು ಹೇಳ್ತೇವೆ ನಿನಗೆ?
ಆಗ ಬರ್ದಾನ ಕರ್ಕೊಂಡ್ ಒಯ್ಬಿಡ.
ನೀನು ಕಾಲ್ ಬರ್ತೀನಿ ಮಾಮ, ನಾವು ಹೆಂಗಾರ ಮಾಡಿ ನಮ್ಮ
ಏ ಮಾಮ ಮತ್ತ ಏ
ಏ ಸುಮ್ ಕುಂದ್ರಲೇ.
ಏ ನೀ ಕೊಡ್ರ ಏನ್ ಕುಂಡ್ರದು?
ಗಪ್ಪ ನಿಂದ. ಏ ಮಾಮ, ನಮ್ಮ ಅವ್ವ ಸಾಯಿ ಮುಂದೆ ನಮ್ಮ ಅವ್ವಾಗ ನೀ ಮಾತು ಕೊಟ್ಟಿತ್ಲ, ನಮ್ಮ ಅವ್ವ ಸಾಯಿ ಮುಂದೆ ಮಗಳು ಕೊಡ್ತೇತ್ತ ನೀ.
ಯಾರು ಕೊಟ್ಟಾರು? ಏ ಕಿಸಬಾಯಿ ಕಿಸಬಾಯಿ ಹೋದ ನೀ ಎಲ್ಲಿ ಅವ?
ನೀ ಎಲ್ಲಿ ನಂದಲ್ಲ ನೀನ್ ಎಲ್ಲಿ ಇಲ್ಲ ಇಲ್ಲ ಮಾಮ ನಂದ ನನಗೆ ನೆಲಿಲ್ಲ ತಾಂಬದಾನಿಲ್ಲ.
ಎಲ್ಲಿಯವ್ರು ಬಂದಿರೋ ಇಬ್ರು? ಹಾ,
ಇಬ್ರು ಅವ್ರೇ ಇದ್ರಿ ಯಪ್ಪ, ನೀವು ಇಬ್ರು.
ನೀ ಎಲ್ಲಿ ಕರ್ಕೊಂಡ್ ಬಂದಿ ಮರ? ಆ ಕಡೆ ಅಲ್ಲೇ ಬರ್ದಾಡ್ತಿದ್ರ ಅವ್ರ.
ಶೆಟ್ರ ದಾರ್ಯಾ ಬಡ್ದಾಡ್ ಸಾಲ ಹತ್ತಿದ್ರ ಅವ್ರ ಸಾತ್ರ ನೀವು ಎಲ್ರ ಹೋಗಿ ಕುಂದ್ರಬೇಕಿತ್ತ, ದೊಡ್ಡ ಮನೆ ನಿಮ್ಮದ, ನೀವು ಎಲ್ರ ಹೋಗಿ ಬೀಳ್ಬೇಕಿತ್ತ ಅಲ್ಲೇ.
ಆ ಸಾತ್ರ ಸಾಯ್ತಿದ್ರಲ್ಲ. ಅದ ನಾ ಮುಂದಾದ ಏನಾರ ಮಾಡ್ತಿದ್ದೆ ಬಿಡ.
ಏನ್ ಮಾಡ್ತೀರಿ
ಈಗ ಆಗಿದ್ದ ಆತ ಅಲ್ರಿ.
ಅಲ್ವಾ ಇವ್ರು ಒಂದ್ ಇಟ್ರೆ ಮನುಷ್ಯತ್ವ ಮನುಷ್ಯರವನಾಗ ಅದಾರ ಇವ್ರು. ಹಾ, ಮನುಷ್ಯತ್ವ ಮನುಷ್ಯರವ್ರ ಐತೆ ನಿಮಗ.
ನಿಮ್ಮ ಮಳೆಗಳು ನಿಮ್ಗೆ ಗೊತ್ತಿರಲ್ಲ, ಕುಂದ್ರಿ.
ಯಪ್ಪ ಅವನಿಗೆ ಬಡಿ, ಸಣ್ಣ ಮಾಮಾಗ ಬಿಡಿ.
ಹಾ,
ಈಗ ಈಗ ನನಗೂ ಬಡ್ದಾರ, ರಗಡ್ ಬಡ್ದಾರ. ಈ ಕಡೆ ಒಂದ್ ಮಾತು ಕೇಳ್ತಾರ, ನಮಗೆ ಕನ್ಯಾ ಕೊಡ್ತೀರಿಲ್ರಿ ಮಾಮ?
ಕನ್ಯಾ ಕೊಡುದಿಲ್ಲ.
ನೀನು ಕೊಡುದಿಲ್ಲ ನನಗೆ, ನನಗೆ ಕೊಡುದು ಇಟ್ಕೊಂಡ್
ಹಾ,
ನೋಡಪ್ಪ,
ಕೂತಾರ ಅವ್ರ ಬಾ ಮತ್ತೆ.
ನೀನು ಕೊಡ್ತೇವೆ
ಈಗ
ಹೌದ್ರಿ? ಅವ್ನ್ ಕೊಡ್ತೀರಿ
ಇಬ್ರಿಗೆ ಕೊಡುದಿಲ್ಲ.
ಏ ಮಾಮ ಹಂಗ ಸಾಲಿ ಇದು ಮಾಡ್ಕೊಂಡು ಹೋಗ್ಬೇಡ.
ನೀ ಆಗೋದಿಲ್ಲ ಅಂತ ಹೇಳ ಮಗಳ, ಒಟ್ಟ ಆಗೋದಿಲ್ಲ ಅಂತ ಹೇಳ.
ನಾ ಆಗೋದಿಲ್ಲ ಆಗೋದಿಲ್ಲ ಆಗೋದಿಲ್ಲ.
ಮಾಮ? ಆಯ್ಕೆ ನಾನು ಮನೆಗೆ ಬಂದ್ರ ದಗದ ಬರೋದಾರ ಎಲ್ಲ ನಾನಾ ಮುಸುರಿ ಕಸ ಬಾಂಡೆ ಎಲ್ಲ ನಾನು ನಾ ತೊಳ್ತೀನಿ,
ಅವರು ಸಾಲಿ ಕಳಿಸಿ ಡಿಚ್ ಮಾಡೋದಾರ.
ಹಾ,
ನಾ ಅದನ್ನು ತೊಳಿತೀನಿ ನೋಡ ಪಾಯ್ಕಾನಿ
ಹೋರಿ ಹೋರಿ, ಯಾಕಲೆ ಮಾಡ್ರಿ ಇಬ್ರು ಹೋರಿ.
ಹೋರ್.
ಹೋಗತ್ತ.
ಇವ್ರದ್ ಯಾಕೆ ನೀ ಸಲಿಗೆ ಇಟ್ಕೊಂಡು ಹೇಳಿ?
ಹೇ, ನಿನ್ ಹೆಸರು ಹೇಳತ್ತಾರ ಅವ್ರು, ನೀನೇ ಕೊಡ್ತೀನಿ ಅಂದಿದ್ಲ ಅವ್ರಿಗೆ ಮದ್ವಿ ಮಾಡಿ.
ಏನ್ ಸಲಿ ನನ್ನ ಹೆಸರು ಏನ್ ಹೇಳ್ತಾರೋ? ನಾನು ಒಟ್ಟ ಇರ್ಲಾರ್ದಾಗ ನಾವ್ ಅಪ್ಪ ಇರುದು, ನಾವ್ ಅಪ್ಪ ಇರ್ಲಾರ್ದಾಗ ನೀವು ಒಟ್ಟ ಬರಬೇಡ ಅಂತ ಹೇಳ್ಬೇಕು.
ಯಪ್ಪ ನಾ ಹೇಳಿನಿ ಅಂದ್ರೆ ಕೇಳಿಲ್ಲ ಅವ್ರು.
ಹಾ
ಅಟ್ಟ ಆದ್ರ ಏನಂದಿನ ಹೇಳೇನ, ಇಬ್ರಿಗೆ ಜಗಳ ಹಚ್ಚಿನ ಕರೆ ಮತ್ ಇಬ್ರು ಒಂದಾಗಿ ಬಂದಾರ ಅವ್ರು.
ಹ್ಮ್, ಹೆಂಗ ಮಾಡ್ಬೇಕು ತಂಗಿ ನಾವು?
ಏ ಮರ ಸುಮ್ ಕುಂದ್ರ ಮರ, ನಾನು ಏನು ಒಬ್ಬ ಮರ
ಏ ಕೊಡು ಅಮ್ರಿ, ನೀ ಏನ್ ಹಾಕ್ತಿ
ಇವ್ರ
ಅವನೇನ
ಯಾಗ
ಜಗಳಾಡಕತ್ತರು, ಈಗ ನಾವ್ ಹೆಂಗ್ ಮಾಡ್ಬೇಕು?
ನೀನು ಆಗೋದಿಲ್ಲ, ಮಂದಿನ ಆಗಾಕ್ ಬಿಡುದಿಲ್ಲ ಮರ.
ಏನಾರ ಮಾಡ್ಬೇಕು.
ನೀ ಏನು ಗಂಟು ಬಿದ್ದು
ನೀ ಗೌಡ್ರ ಕ್ವಾನಿದಂಗ ನೀ ನೀನು ಹಾರುದಿಲ್ಲ, ಹಾರಕ್ಕೂ ಬಿಡುದಿಲ್ಲ ನೀ.
ನಿಂದರೆ ಹೆಂಗೈತಿ ಮನಸ್ಸ?
ನೋಡಪ್ಪ, ನೀ ಹೆಂಗ್ ಮಾಡ್ತೀನಿ ನೋಡು.
ಈಗ ನಿನಗೂ ಸಿಗುದಿಲ್ಲ, ನನಗೂ ಸಿಗುದಿಲ್ಲ, ಮತ್ತೆ ಹೋಗಕ್ಕೆ ಯಾರಿಗೆ ಗೊತ್ತು?
ಅಲ್ಲಿ ಒಂದ್ ಬರಕ್
ನನಗೆ ಹಂಗ ಅನ್ಸತೈತಿ.
ಯಾರಿಗೆ
ಹಾ
ಏ ಗಪ್ರೆ ಗಪ್ರೆ ಶೆಟ್ರ,
ಇನ್ನೇನ್ ಹೇಳ್ಬೇಡ ನೀ.
ಹ್ಮ್,
ಅವರು ಆಗತ್ತನ್ನತ್ತಾರ, ನೀವು ಅದಕ್ಕೊಂದು ಏನ್ ಹೇಳ್ತೀರಿ ಹೇಳ್ಬಿಡ್ರಿ ಅವ್ರಿಗೆ.
ಏ ನಾ ಮಾಮ ನಂಗೆ
ಏ ನೀವು ಇಬ್ರು ಅಟ್ ಇಟ್ಟೆಲ್ಲ ಮಾಡಾಕತ್ತೀರ
ಹಾ
ನೀ ದೂರ ನಿಂತು ಮಾತಾಡ.
ಅಂದ್ರೆ ನಿಮ್ಗೆ ಒಂದು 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 ಇಬ್ರಿಗೆ ಒಂದು ಏನಾರೇ ನಾವ್ ಒಂದು ಇದು ಮಾಡ್ತನು, ಅದ್ರಾಗ ಯಾವ ಇದು ಹಾಕಿರ್ ನೋಡುನು.
ಹಾ ಮಾಡ್ರಿ ಮಾಡ್ರಿ.
ಏನ್ ಬೇಕಾಗತ್ತ ಮಾಮ ನೀ?
ಇಲ್ಲ ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ.
ನೀನು ಒಳಗೇನ್ ಚಡ್ಡಿ ಹೋಗಿ ಅಂದ್ರು ತೊಳ್ಕೊಂಬರ್ತಾನ
ಹಾ,
ಇಲ್ಲ ಅವ್ರೇನೋ ಮಾಡ್ತಾರ ತಗಪ್ರ, ಅವ್ರೇನೋ ಮಾಡ್ತಾರ ತಗಪ್ರ, ಅವ್ರು ಮಾಡ್ಲಿ.
ಹಂಗ ಹಂಗ ಮಾಡಬೇಡ ಮಾಮ ನೀ. ಹಂಗ ಅವ್ ಕಣ್ಣ ಹಾಕ್ಲಕ್ ಮಾಡಾಕತ್ತೇನ ಹಂಗ.
ಏ ಮಾಡ್ಲಿ, ಅವ್ರು ಹೆಂಗ್ ಮಾಡ್ತಾರ ಮಾಡ್ಲಿ, ನಾವು ಹಾಕಿ ಮಾಡ್ಕೊಳ್ತಾ ಇರ್ತೇವೆ.
ನಿಮ್ಮನ್ನ ಇಬ್ರು ಒಂದು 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 ಶರ್ತ್ ಹಾಕ್ತಾನೆ ನಿಮ್ಗೆ ಇಬ್ರಿಗೆ ಹಾಕ್ತಾನೆ ಸದ್ದ.
ಹೆಂಗ ಮಾಮ?
ನಿಂದ್ರ ನಿಮ್ಗೆ
ಹೌದು
ಏನ್ ಯಪ್ಪ?
ನಾ ಹಾಕ್ಲಿ ಮಾಮ,
ನಮ್ಮ ಮಾತು ಸತ ನಡ್ದು ಅವನು ಕಚ್ಚಿ ಕಳ್ಳ ಆಯ್ತದ ಮಾಮ ಅಂದ.
ಇದು ಮಾಮ ನಾ ಹಾಕ್ತೀನಿ ಹಿಂದ.
ಬ್ಯಾಡ ಬ್ಯಾಡ, ನಾ ಎಲ್ಲ ಹಾಕೋತನು.
ಬೇಡ ಹೇಳ ಮಾಮ, ಏನ ಹೇಳತ್ರ ಗಪ್ರ ಅವ್ರು ಏನ
ಬರ್ರಿ ಬರ್ರಿ, ಭಾಳ ಇದನ್ನ ಐತಿ ನಿಂಬುದು.
ಹೇಳ್ರಿ ಮಾಮ, ಹೇಳ್ರಿ.
ನೋಡುವ ತಂಗಿ, ಅವ್ರಂತೂ ಕೇಳಂಗಿಲ್ಲ. ಈಗ ಅವ್ರನ್ನ ಹೆಂಗ್ ಮಾಡುದು?
ಯಪ್ಪ ನೀ ಸುಮ್ ಕುಂದ್ರ, ನಾ ಹೇಳ್ತೀನಿ ಬರಬರಿ.
ಹ್ಮ್,
ಮಾಮಾಗಳಾರ ಒಂದ್ ಕ್ವಶನ್ ಹೇಳ್ತೀನಿ, ಹೇಳ್ತೀರಾ?
ಇನ್ನಿಂದ ಏನು ಮತ್ತಿನ್ನ
ಹಾ.
ಹಾ, ಏ ಒಳ್ಳೆ ಹೇಳ್ತೀನಿ, ಬಿಡುದೇ ಇಲ್ಲ, ಬಿಡುದಿಲ್ಲ.
ಬೇಕಾದ ಹೇಳಿ, ಬೇಕಾದ ಹೇಳಿ, ನಾವು ಎಲ್ಲ ಮಾಡ್ತೇವೆ ನಾವು.
ಅವ್ರಿಗೆ ಬರ್ಲಾರ್ದಂತದ್ ಹಾಕ.
ಕೇಳಿಲ್ಲ, ಮೊದಲು ಕೇಳಿಲ್ಲ.
ಹಾ,
ಡಾಕ್ಟರ್ ಹೌದ, ಆದ್ರ ಸೂಜಿ ಇಂಜೆಕ್ಷನ್ ಮಾಡಲ್ಲ. ಪಾರ್ವತಿ ಗಂಡ ಹೌದ, ಆದ್ರ ಶಿವ ಅಲ್ಲ.
ಹೇ ಇದೇನು ಸಣ್ಣ ಹುಡುಗರು ಇಂಥ ಕ್ವಶನ್.
ಯಾರು ಹೇಳ?
ಇಬ್ರೊಳಗೆ ಯಾವ ಹೇಳ್ತೀರಿ ಹೇಳ್ರಿ.
ಹೇಳಲ್ಲ ಮತ್ತ. ನೀ ಹೇಳಿದ್ರ ನಿನಗ ಹಾಕ್ತೀನಿ, ಇವ
ಹಾ
ನನ್ನ ಅಕ್ಕಿ.
ಹೇಳಿದ್ರ ಇವನಿಗೆ ಹಾಕ್ತೀನಿ.
ಹಾ, ಇದೆಂತ ಕ್ವಶನ್ ಉಪಾಯ ಇದು? ಡಾಕ್ಟರ್ ಹೌದು, ಸೂಜಿ ಇಂಜೆಕ್ಷನ್ ಮಾಡಂಗಿಲ್ಲ. ಸೂಜಿ ಇಂಜೆಕ್ಷನ್ ಮಾಡೋ ಡಾಕ್ಟರ್ ಯಾವ್ದಾನ?
ಪಾರ್ವತಿ ಗಂಡ ಹೌದು, ಪರಮೇಶ್ವರ ಅಲ್ಲ?
ಇದೇನು
ಪಾರ್ವತಿ ಗಂಡ ಪರಮೇಶ್ವರನ.
ಮತ್ತಾರು ಇರ್ತಾರೆ? ಪಾರ್ವತಿ ಗಂಡ ಪರಮೇಶ್ವರ, ಲಕ್ಷ್ಮೀ ಗಂಡ ವಿಷ್ಣು, ಸರಸ್ವತಿ ಗಂಡ ಬ್ರಹ್ಮ.
ಹಾ,
ಮತ್ತು ಇದು ಇದೆಂತ ಮರ ಇದು ಏನು ಒಟ್ಟು ಸೋಲ್ಸಾಕ ಏನ್ರ ಮಾಡ್ತಾರ?
ಏ ಅಡ್ಮಿಟ್ ಪರ್ಸನ್ ಇದಾವ
ಇವ್ರು ಇಬ್ರು ಲಪಂಗರ ಅದಾರ. ಉತ್ತರ ಹೇಳೋದೇ ಇಲ್ಲ ಇವ್ರು,
ಹಾ
ಇದೇ ನಮ್ಗ.
ಹೇಳೋದಿಲ್ಲ ಅವ್ರ. ಇವ್ರು ಲಗ್ನನೂ ಬೇಡೋದು ಬೇಡ, ಇವ್ರಿಗೆ ಹೇಳೋದು ಇಲ್ಲ.
ಡಾಕ್ಟರ್ ಸೂಜಿ ಇಂಜೆಕ್ಷನ್ ಮಾಡಲ್ಲ, ಡಾಕ್ಟರ್ ಹಾಕಾರ ನಾವು.
ಏ ಮಾ, ಇದೇನ ಇದು ಕೊಡ್ಲಾರ್ದಕ್ಕೆ ಏನ್ರ ಒಂದ ಗುಬಿ ಕುಂಡ್ರಸ್ಬೇಡ ನೀ.
ಏ ಗಪ್ ಗಪ್ ಹೇಳು ಗಪ್ಪರ, ಹೇಳಿದ್ರೆ ಕರೆಕ್ಟ್ ಇರ್ಬೇಕು ಮತ್ತೆ ಅದು ಉತ್ತರ.
ಹಾ
ಯಾವ ಹೇಳ್ತೀರಿ ಅವ್ನು ಕೊಡ್ತಾನೆ.
ಇಲ್ಲ ನಾವು ಯಾನ್ರಿ ಮಾವ್ರ ಇದು ಏನು
ಹಾ ನೀ ಹೇಳು, ನೀ ಹೇಳು.
ಮತ್ ನೀ ಹೇಳಿದ್ರೆ ನೀ ಕೊಡ್ತಾನ, ಅವ್ನು ಹೇಳಿದ್ರೆ ಅವ್ನು ಕೊಡ್ತಾನ.
ಏ ಇದು ಕೇಳುದು ಅಲ್ಲ, ಹೇಳುದು ಅಲ್ಲ, ಇದ ಏನ್ ಹೇಳ್ತಾರ ಇವ್ರು?
ಯಾ ಮಾಡೋದು ಇದು ಕ್ವಶನ್
ಏ ಹೊಸ ಕರೆ ಸುಮ್ ಕರೆ,
ಹಾ,
ಹಾ?
ಅವ್ರು ಕೇಳಿದ್ ಬರಬರಿ, ನಿಮಗೆ ಹೇಳಕ್ ಆಗೋಲ್ಲ ಇಬ್ರಿಗೆ.
ಏ ಇದೇನು ಬರಬ್ರ ಮರ, ನೀ ಭಾರಿ ಹೇಳ್ತಿಲ್ಲ ಮತ್ತೆ.
ಡಾಕ್ಟ್ರ್ ಎಲ್ಲಿ ಬೇಕಾ ಡಾಕ್ಟ್ರ್ ಅವ್ರ ಸೂಜಿ ಮಾಡತ್ತಾರ ಅವ್ರ.
ಹಾ,
ಇಬ್ರು ಹಾಫ್ ಸುಳ್ಳು ಮಕ್ಳು ಏರ್ ತಗೊಂಡ್ರಿ ನೀವು ಇಬ್ರು ಕಡೆ ಏರ್ ತಗೊಂಡ್ರಿ ಮಾಲ.
ಏ ಏನು ತಗೊಂಡಿಲ್ಲ ಮರ, ಇನ್ಮ್ಯಾಗ ತಗೋರ್ ನಾವು.
ಮತ್ತೆ ನಿಮ್ಗೆ ಏನೋ ಅರ್ಥ ಆಗೋಲ್ಲ, ಹೇಳ್ತಿದ್ರಿ ನೋಡಿ ತಾಳಿಗೆ.
ಸೋತ್ರಿ ಇಬ್ರು, ಇಬ್ರು ಸೋತ್ರಿ, ಇಬ್ರು
ಏನ್ ಹೇಳ್ತಾರ ಎಂತ ಅಡ್ಮಿಟ್ ಪರ್ಸನ್ಕ
ಏನು ಪಾದದಿರಿ?
ಸೋತ್ರಿ.
ಡಾಕ್ಟ್ರನ ಸೂಜಿ ಮಾಡಂಗಿಲ್ಲ ಅಂದ್ರೆ ಏನು ತಗೋರ?
ಇವ್ರು ಎರಡು ಲಪಂಗರ ಅದಾರಪ್ಪ ಇವ್ರು.
ಡಾಕ್ಟ್ರ ಹೌದತ್ತ, ಸೂಜಿ ಮಾಡಂಗಿಲ್ಲತ್ತ.
ಏನೋ ಹೇಳಕ್ಕಿಲ್ಲ, ಕ್ವಶನ್ ಹೇಳಕ ಬರೋದಿಲ್ಲ ಇವ್ರು.
ಸರಳ ಐತಿ ಹೇಳ್ರಿ, ಏನಾದ್ರೂ ಹೇಳ್ರಿ, ಸರಳ ಐತಿ
ಹಾ ಹಾ ಹೇಳಪ್ಪ, ನೀ ನೋಡೋಣ ಹೇಳ.
ದೊಡ್ಡ ರೀತಿ ಬಂದು ಏನ್ ಹೇಳ್ತಿ ಮನ್ ಹೇಳ್ತಿ ಅಂತ ಪರ್ಸನ್ಕ
ಹಾ
ಹೇಳಿ. ಯಾವ್ರೆ
ಏನ್ ಹೇಳ್ತಿ ಹೇಳು.
ರಾಜ್ಕುಮಾರ್, ಓ ರಾಜ್ಕುಮಾರ
ಹೇಳ್ರಿ.
ಡಾಕ್ಟರ್ ಹೌದು, ಆದ್ರ ಸೂಜಿ ಇಂಜೆಕ್ಷನ್ ಮಾಡಲ್ಲ ಅಂದ್ರ ರಾಜ್ಕುಮಾರ್ಗ ಡಾಕ್ಟರೇಟ್ ಪದವಿ ಕೊಟ್ಟಿಲ್ಲ.
ಹೌದು ನೋಡಿ, ಇದು ಬರೋಬರಿ. ಅವ್ನು ಸೂಜಿ ಇಂಜೆಕ್ಷನ್ ಮಾಡಂಗಿಲ್ಲ.
ಪಾರ್ವತಿ ಗಂಡ ಡಾಕ್ಟರ್ ರಾಜ್ಕುಮಾರ್ ಅವನ್ ಶಿವ ಆತಾನೇನ?
ಪ್ರಶ್ನೆ ಹೇಳಿದ್ ಪ್ರಶ್ನೆ ಹೇಳಕ್ ಬರ್ಲಿಲ್ಲ ಇವ್ರಿಗೆ.
ಹಾ ಬಾಯಿ ಮುಚ್ಕೊಂಡ್
ಹೆಬ್ಬಾಳ ಹೆಬ್ಬಾಗಳ ನಿಮ್ಮ ಬ್ಯಾಗ್
ಹೇಳ್ರು
ಬಂಗಾರಿ.
ಎದರ್ಲೇ ಬಿಡಿಬೇಕು ನಿಮ್ಮನ್ನ.
ಹೇಳ್ರು ಅಂತ ಬಡ್ಡಪ್ಪ ನೀನ.
ಹಾ,
ತಡ್ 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 ಯಪ್ಪ, ಇವರು ಕರೆಕ್ಟ್ ಹೇಳಾರ, ನಾ ಇವ್ರಿಗೆ ಮದ್ವೆ ಆಗ.
ಹಾ
ಇವ್ ಕರೆಕ್ಟ್ ಹೇಳ, ಇವಂಗ ಹಾಕ್ಯಾ?
ಯಪ್ಪ ಮಾವಾರ, ಹಿಂಗ್ಯಾಂಗ್ರಿ ಕುತ್ತಿಗೆ ಹೋದ್ರ
ಹಾ
ಬ್ಯಾಡ್ರಿ ಶೆಟ್ರ, ಬ್ಯಾಡ್ರಿ ನನಗೆ
ನಡ್ಬರ್ಕ.
ಹಾ, ನಿನಗೆ ಬಿಡೋದಿಲ್ಲ ಮತ್ತೆ ನೀನೇ ಪ್ರಶ್ನೆ ಹೇಳಿಲ್ಲ.
ಬ್ಯಾಡ್ರಿ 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 ಒಲ್ರಿ.
ಹಾ,
ಯಪ್ಪ, ನನಗ್ ಬೇಕು, ಇವ್ರೇ ಬೇಕು ಯಪ್ಪ, ನಾ ಇವ್ರಿಗೆ ಮದ್ವೆ ಆಗ.
ಯಾರು ಬೇಕಾ?
ಯಪ್ಪ ನನ್ ಮದ್ವೆ ಮಾಡ.
ಯಾರನ್ನೂ ಬೇಡ, ನೀನು ಸಾಲಿ ಕಲಿಯಕತ್ತಿ.
ಯಪ್ಪ ನನಗ್ ಬೇಕು ಅವ್ರು, ಅವ್ರಿಗೆ ಮದುವೆ ಆಗ್ತೀನಿ.
ಈಗ ನನ್ನ ಮಗಳು ಒಪ್ಪ್ಯಾಳ ಅಂದ್ರೆ ನಿನಗ ಲಗ್ನ ಮಾಡವನ.
ಇಲ್ಲ ಒಲ್ಲೆ, ನನಗೇನು ನನಗೇನು ಬ್ಯಾಡ್ರಿ ಸರ್.
ನಿನಗೇನು ಬೇಕು? ನಿನಗೇನು ಬೇಕು? ಏಟ್ ಬೇಕು? ಆಸ್ತಿ ಆಸ್ತಿ ಏನು ಬೇಕು? ಇಲ್ಲ ಇಲ್ಲ, ನನ್ನ ಮಗಳು ಒಪ್ಪ್ಯಾಳ ಅಂದ್ರೆ ನಿನಗ.
ನಾ ಸುಮ್ಮನೆ ಇವ್ರು ಬಡ್ದಾಡತ್ತ ಕರ್ಕೊಂಬಂದ, ನನಗೇನು ಬ್ಯಾಡ್ರಿ.
ಇಲ್ಲ, ನನ್ನ ಮಗಳು ಒಪ್ಪ್ಯಾಳ ನಾ ಕಾಲಕ್ಕಾಯಿ ಕಟ್ಟಿ ಆದ್ರೂ ಲಗ್ನ ಮಾಡವನ.
ನನಗೆ 3 ಮಕ್ಕಳದಾವ್ರಿ ಈ ಸಡ್ರೆ.
ಇರೋಲ್ಯಾಕ ಆಕೆ ಒಪ್ಪ್ಯಾಳ ಅಂದ್ರೆ ನಾ ಬಿಡೋದಿಲ್ಲ.
ನನ್ ಬೇಕು.
ಬ್ಯಾಡ್ರಿ, ನನಗೆ
ಇಲ್ಲ ಇಲ್ಲ, ಲಗ್ನ ಆಗಬೇಕು. ನೀ ಯಾವ ಕುತ್ತಾರ್ಕೊಂಡ್ರು ಮೊದಲು ಕುತ್ತಾರ್ಕೊಂಡ್ರು ತೆಳಗ ತೆಳಗ ಕುತ್ತಾರ್ಕೊಂಡ್ರಿಲ್ಲ.
ಅಲ್ಲಿ ಯಾರು ನಳ್ಳ ಒಳ್ಳೆದ ಕೊಡ್ರಿ.
ಅವ್ರನ್ನೇನೋ ಲಪಂಗರ್ನ ಲಪಂಗ ಅವರು ಬನ್ನಿ ನ್ಯಾಟ್ ನೀಚ್ರದಾರ ಅವ್ರು.
ಬ್ಯಾಡ್ರಿ ಸರ್.
ಹಾ, ಆಕಿ ನನ್ನ ಮಗಳು ಒಪ್ಪಿಲ್ಲ, ನಿನ್ನ ಒಪ್ಪ್ಯಾಳ ಈಗ.
ಹಾ ಬರ್ರಿ ಹೋಗೋಣ ಬರ್ರಿ ನಾವು.
ಹಾ ಬಾ.
ಯಪ್ಪ ಅವ್ರಿಗೆ ಕಳಿಸ್ಬಿಡು ಮಾಮ.
ಏ ಅವ್ವ, ನನಗೆ 3 ಮಕ್ಕಳದಾವ.
ಏ ನೀವು ಹೋರಿ, ನೀವು ಲಪಂಗ್ರೆ ಹೋರಿ, ನೀವು ಕೊಡೋದಿಲ್ಲ ಹೋರಿ, ನೀವು ನೀವು ಹೋಗೇ ಬಿಡ್ರಿ.
ಬಿಡ್ರಿ.
ಅವ್ರಿಗೆ ಮಕ್ಳಿಗೆ ಯಾವತ್ರಿ?
ಏ ಆಗೋಲ್ಲ ಬೇಡ, ಅವ್ನ್ ಕರ್ಕೊಂಡು ಹೋಗ್ತೇವಳ ನಾವು. ನಡಿಪ. ಏ ನನ್ನ ಬ್ಯಾಗ ಚೀಲ ತರ್ತೀನಿ.
ಹೋಗ್ಕೊಯ್ ನಿತ್.
ಬಾ ಬಾ.
ಅವ್ನ್ ಮೂರು ಮಕ್ಕಳಾಗ್ಯಾವ ಹೇಳ್ತಾನಲ್ಲ.
ಯಪ್ಪ ಹಂಗ ಅನ್ಸಲ್ಲ ಹೇಳವ.
ಏ ಕರಿಯರೇ ಹೇಳ ಮತ್ತೆ, ಹಿಂಗೆ ಮಾಡಿದ್ರೆ ಹೆಂಗ?
ನಾ ಸುಮ್ಮನೆ ನಡ್ರಿ, ಅವ್ರು ಅದಾರ ಅಂತೇಳಿ ಸುಮ್ಮನೆ ನಾ
ಆ ಹುಡುಗಿ ನೋಡೋಣ ಎಲ್ಲಾನು ಹಾಕನ ಅಂದ್ರೆ ಹೆಂಗ?
ಇಲ್ರಿ, ನಾನು ಬೇಕಾದಂಗೆ ಕೊಡ್ರಿ ಕರೆ, ನಾ ಹಾಕಣಿ.
ಹಾ,
ಆದ್ರೆ ಮಕ್ಳಾಗಿಲ್ರಿ, ಮಕ್ಳೆಲ್ಲ ಲಗ್ನ ಇಲ್ಲ ನಾನು.
ಆಗಿಲ್ಲ
ಲಗ್ನ ಇಲ್ಲ
ಏ ಇಲ್ಲ ಇಲ್ರಿ,
ಮತ್ತೆ ಅದ್ರ ಮೊದಲ ಹೇಳ್ಬೇಕಿಲ್ಲ.
ಯಪ್ಪ.
ಅವ್ರು ಬೆರ್ಕಿ ಸುಳ್ಳು ಮಕ್ಕಳೇ ದಾರ್ಯಾಗ ಡೌನ್ ಕಲ್ಗಿಲ್ ಹೋಗೋದಾರ ಹಂಗೆ ಹೇಳೀನ್ರಿ.
ನಾವು ಕಾಮನ್ ಅಂತ ನಮ್ಮ ಕಾಮನ್ ಮಗಳದಾಳಪ್ಪ, ಚಂದಾಗಿರಿ ಮಾಡ್ಕೊಂಡ್ ತಿನ್ನೋದು ಕಲಿ. ಹೇಳಿಟ್ಟು ನೀನು ಸುಳ್ಳು ಹೇಳಿ ಕೇಸಿಂದ ಮೂರು ಮಕ್ಳು ಅದಾವ, ನಾಲ್ಕು ಮಕ್ಳು ಅದಾವ, ಅವ್ರ ಲಪಂಗರ ಅದಾರ, ನೀನು ಲಪಂಗ ಅದೇನ?
ಮತ್ತು ನೀವೇನು ಬರ್ತೀರಿ ಬೇಡ್ರ ಒಂದು 1000 ಮುಂದೆ ಸುಮ್ಮ ಹೇಳೇನ್ರಿ.
ಸುಮ್ಮ ಹೇಳಾರ ತಡಿಯಪ್ಪ ನಡಿ.
ಸಾವ್ಕಾಸ್ ಬಾ ತಂಗಿ, ಸಾವ್ಕಾಸ್ ಬರ್ರಿ.
ನೀವು ಅರ್ಧ ಆಸ್ತಿ ಹಸ್ತಾನ ಅಂದ್ರೆ ಹಚ್ಚಿ ಬಿಡಾತ್ತೀರಿ, ಮತ್ತೆ ಮಾಡೋರ.
ಮೊದಲ್ ಮದುವೆ ಆಗೋನ್ ಬರ್ರಿ.
ಮೊದಲು ಮೊದಲು ಮೆಲಗನ ಆಗಾಕತ್ತೇಳ. ಬಾ ಇಲ್ಲಿ ಒಳಗೆ ಕೂತ್ ಮಾತಾಡೋಣ ಇನ್ನ ಚಂದಾಗೆ ನಡಿ.